ಸಿಂಪಲಾಗಿ ಈಸಿಯಾಗಿ ಹೇಗೆ ರಾಗಿ ದೋಸೆಯನ್ನು ಮಾಡೋದು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ನಾನು ನನ್ನ ಬಿಟ್ಟಿದ್ರೆ ಈ ಥರ ಒಂದು ಸಮಾಚಾರನೇ
ತುಂಬ ಸಿಂಪಲಾಗಿದೆ. ಸೊ ಏನೇನು ಬೇಕು ಅನ್ನೋದನ್ನು ಹೇಳ್ತೀನಿ ಬನ್ನಿ.
ನೀನು ಇದಕ್ಕೆ ಸಂತೋಷ.
ಮೊದಲಿಗೆ ತೆಂಗಿನಕಾಯಿ, ತೆಂಗಿನಕಾಯಿ ತುರಿ, ಮತ್ತು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಸಣ್ಣದಾಗಿ ಹಚ್ಚಿದಂತಹ ಹಸಿಮೆಣಸಿನಕಾಯಿ,
ಎಲ್ಲ ಇನ್ನೊಂದು ವಿಷಯ ಗೊತ್ತಾ? ನಾನು ಕೆಲಸ ಶುರು ಮಾಡಿದಾಗ ನನ್ನ ಇನಿಷಿಯಲ್ ಟಿ ಸಿ ಎಸ್ ನನ್ನ ಕಲ್ಪನೆ ಆಗ ನನ್ನ ಕಲ್ಪನೆ ಮತ್ತು ನನ್ನ ಸ್ಮಾರ್ಟ್ನೆಸ್, ನನ್ನ ಇಂಟೆಲಿಜೆನ್ಸ್ನ
ಕ್ಯಾರೆಟ್ ತುರಿ, ಮತ್ತು ಸಣ್ಣದಾಗಿ ಹಚ್ಚಿದಂತಹ ಈರುಳ್ಳಿ. ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹಚ್ಕೊಂಡಿದ್ದೀನಿ.
ಏನು ಸರ್
ನಂತರ ಇಲ್ಲಿ ನೋಡಿ, ರಾಗಿ ಹಿಟ್ಟನ್ನು ನಾನು ಎರಡು ಕಪ್ ಅಷ್ಟು ಆಗೋಷ್ಟು ತೊಗೊಂಡಿದ್ದೀನಿ.
ಮುಗಿದ
ಇದಕ್ಕೆ ಎಷ್ಟು ಬೇಕು ನೀರನ್ನು ಅದನ್ನು ಕಲಿಸ್ಕೊಂಡಿದ್ದೀನಿ.
ಆದರೆ ಕಾಲಿಯಾಗಿದ್ದ ಅವನ ಇನಿಷಿಯೇಷನ್ ಈ ಸಾಮ್ರಾಜ್ಯ ಶುರು ಆಯಿತು.
ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿ ಮಾಡೋಕೆ ಹೋಗ್ಬೇಡಿ, ತುಂಬ ತೀರಾ ತೆಳ್ಳೂ ಬೇಡ, ಗಟ್ಟಿನೂ ಬೇಡ.
ಜೊತೆಗೆ ಈ ಸಾಮ್ರಾಜ್ಯ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ಬಹುಶಃ ನನ್ನ ಕೈಲೇ ಸಾಧ್ಯ.
ಒಂದು ಸ್ವಲ್ಪ ಸಂಪಣ ಇರುತ್ತಲ್ಲ, ಅಂದರೆ ಅಕ್ಕಿ ಹಿಟ್ಟು ಸಂಪಣ ಇರುತ್ತಲ್ಲ, ಆ ಅದಕ್ಕಿಂತ ಸ್ವಲ್ಪ ತೆಳು ಇದ್ದರೆ ಚೆನ್ನಾಗಿರುತ್ತೆ.
ಸಂಪತ್, ಬಲರಾಮ್ ಈ
ತುಂಬ ಅದರಷ್ಟು ಮಂದ ಇದ್ದರೆ ಅದು ದೋಸೆ ಬರೋಲ್ಲ, ಇಲ್ಲಾಂದರೆ ಎಲ್ಲ ಮಧ್ಯ ಮಧ್ಯೆ ಮುರಿದೋಗ್ಬಿಡುತ್ತೆ.
ಬರೀ ಕೆಲಸ ಅಷ್ಟೇ ಅಲ್ಲ, ನನಗೆ ಕ್ರೆಡಿಟ್ ಕೊಡ್ತಿದ್ರು, ಕೊಡ್ತಿದ್ರು.
ಸೊ ನಾನು ತೋರಿಸ್ತೀನಲ್ಲ, ಆ ರೀತಿ ತೆಳುಗೆ ಮಾಡ್ಕೊಳ್ಳಿ. ಈಗ ಹಚ್ಚಿಟ್ಟಿರೋದಂತಹ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ರುಚಿಗೆ ತಕ್ಕನಷ್ಟು ಉಪ್ಪನ್ನ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ.
ಮರ್ದ ಅದರಲ್ಲೂ ಕಿಶೋರ್ ಚಿನ್ನ
ಸೊ ನಂತರ ಏನು ಮಾಡ್ತೀನಿ ನಾನು, ಕಾಯಿ ತುರಿ ಇದೆಯಲ್ಲ, ಇದನ್ನು ರುಬ್ಕೋಬೇಕು, ಇದ್ರ ರಸ ತೊಗೋಬೇಕು.
ಹುಟ್ಟಿನಿಂದ ದೂರ ಇದ್ದು ನನಗೋಸ್ಕರ ಅವನು ಎಲ್ಲ ಒಂದು ದಿವಸ ನಾನು ಒಬ್ಬೊಬ್ಬರದ್ದು ವಾಕಿಂಗ್ ಮಾಡದೇ ಇರಬಾರ್ದು.
ಇದು ನೋಡಿ, ರುಬ್ಬಿದ ಮೇಲೆ ಈ ರೀತಿ ಆಗುತ್ತಲ್ಲ, ಇದನ್ನು ಮತ್ತೆ ನಾನು ಕಲಿಸ್ಕೊಂಡಿರೋದನ್ನೆಲ್ಲ ಮಿಕ್ಸ್ ಮಾಡಿರೋದಕ್ಕೆಲ್ಲ ಅದನ್ನು ಹಾಕ್ತೀನಿ. ತುಂಬಾ ಟೇಸ್ಟಿಗೆ ಚೆನ್ನಾಗಿರುತ್ತೆ.
ಮನೋಹರ್, ಈ ಸಾಮ್ರಾಜ್ಯ ಕಟ್ಟೋ ಹಾದಿಯಲ್ಲಿ ನಾನು ಯಾರನ್ನು ಮುಟ್ಟೋದಕ್ಕೂ ನಾನೇ ಮೊದಲನೇ.
ನಾವು ಕಾಯಿ ತುರಿ ಇದು ಹಾಕ್ತೀವಲ್ಲ, ಅದಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಮಕ್ಕಳಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತವೆ. ಸೊ ಹಾಗೆ ಬೇಕಾದ್ರೆ ನಾವು ತಿನ್ಬೋದು. ಇದು ರೊಟ್ಟಿ ದೋಸೆ ಹಾಕ್ತಾ ಇದ್ದಂಗೆ ಬೇಕಾದ್ರೆ ಅದು ನಂಚ್ಕೊಳ್ಳೋದೇನೆ ಬೇಕಾದ್ರೆ ಹಾಗೆ ಬೇಕಾದ್ರೆ ತಿನ್ಕೋಬೋದು. ಅಷ್ಟು ತುಂಬಾ ರುಚಿಕರವಾಗಿರುತ್ತೆ.
ಯಾವಾಗ ರಾಜ ಬರೋದು
ಒಂದು ಸಲ ಟ್ರೈ ಮಾಡಿ ಬೇಕಾದರೆ. ಸೊ ನೋಡಿ, ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಹಾಗೆ ಅಲ್ಲಿ ಇದ್ದಂಥ ಇನ್ನೊಂದು ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿದು ಇರುತ್ತಲ್ವ ಮಿಕ್ಸಿಲಿ, ಅದನ್ನು ಹಂಗೆ ನೀಟಾಗಿ ತೊಳ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ನಾನು ತೋರಿಸ್ತೀನಲ್ಲ, ಅಷ್ಟೇ ತೆಳ ಇರಲಿ, ತುಂಬ ಗಟ್ಟಿ ಬೇಡ. ಗಟ್ಟಿ ಇದ್ದರೆ ಅದು ದೋಸೆ ಚೆನ್ನಾಗಿ ಬರೋದಿಲ್ಲ, ಎಲ್ಲ ಮುರಿದೋಗ್ಬಿಡುತ್ತೆ. ನೋಡಿ, ನಾನು ತೋರಿಸ್ತೀನಿ, ಈ ಇಷ್ಟಕ್ಕಿರಬೇಕು. ಸೊ ನಂತರ ಈಗ ನೋಡಿ, ನಾನು ತವನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಸವರ್ಬಿಟ್ಟು ಸವರ್ತಿದ್ದೀನಿ. ಸವರ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ದೋಸೆ, ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ಒಂದು ಸಲ ನೋಡಿ. ಅದು ಕಾಯಿ ತುರಿ ಹಾಕಿರೋದ್ರಿಂದ, ಕಾಯಿ ತುರಿ, ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತವೆ. ನೀವು ಮಕ್ಕಳಿಗೂ ಕೂಡ ಈ ಥರ ರಾಗಿ ದೋಸೆ ಮಾಡಿ ಕೊಡ್ಬೋದು. ತುಂಬಾ ಹೆಲ್ತಿಯಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಅದಕ್ಕೆ ಸ್ವಲ್ಪ ನಾನು ಮೇಲ್ಗಡೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ.
ನನ್ನ ಆಸೆ ಕನಸುಗಳು ಇಷ್ಟು ವರ್ಷ ಬೇರೆ ಯಾರೇ ಗೆದ್ರು ನಾನು ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಅಸೋಸಿಯೇಷನ್ ಕಟ್ಟಿಲ್ಲ, ಇಡೀ ಸಾಮ್ರಾಜ್ಯದಲ್ಲಿ ಸಿಂಹಾಸನನ ಮುಟ್ಟಕ್ಕೂ ಬಿಡಲಿಲ್ಲ, ನಾನ್ಯಾಕೆ ಬಿಡಬೇಕು ಅಂತ ಕೆಲವರು
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ನೀಟಾಗಿ ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ಇದನ್ನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ರೀತಿ ಕೂಡ ಮಾಡಿ ನೀವು ಮಕ್ಕಳಿಗೆ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ ಹಾಕ್ಕೊಡ್ಬೋದು.
ಆದರೆ ಕಿಶೋರ್ ಹಾಗೆ ಮಾಡಲಿಲ್ಲ.
ಮತ್ತು ಎಷ್ಟೋ ಮಕ್ಕಳು, ಏಕೆಂದರೆ ಎಷ್ಟೊಂದು ಮಕ್ಕಳು ಇವಾಗ ನಾನು ತರಕಾರಿ ಬೇಡ ಅಂತೆ, ಆ ಟೈಮಲ್ಲಿ ನೀವು ಬೇಕಾದ್ರೆ ತರಕಾರಿಗಳನ್ನು ಕೂಡ ಸಣ್ಣ ಸಣ್ಣದಾಗಿ ಹಚ್ಚಿ ಬೇಕಾದ್ರೆ ಈ ರೀತಿ ದೋಸೆ ರೂಪದಲ್ಲಿ ಮಾಡಿ ಕೊಡ್ಬೋದು.
ಪ್ರೇಮದ ಒಂದು ಮಾತೇ ನಾವಿಬ್ರು ಕಿಶೋರ್ ರೀತಿ ಪರವಾಗಿಲ್ಲ, ಅದು ಯಾಕೆ ಬರಕ್ಕೆ ಸಾಧ್ಯನೇ ಇಲ್ಲ.
ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ನಾನು ಇಷ್ಟ ಮಾಡ್ತಿದ್ರೆ ನಾನು ಏನು ಮಾಡೋದು?
ನೋಡಿ, ರಾಗಿ ದೋಸೆ ರೆಡಿ ಆಯಿತು.
ಮೋರೋವರ್ ನಾನು ಯೋಗ್ಯ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.